ವಾಸವಿ ಸಮೂಹ ಶಿಕ್ಷಣ ಸಂಸ್ಥೆ ಗ್ರಾಜುಯೇಷನ್ ಡೇ, ವಿದ್ಯೆ ಯಾರು ಕದಿಯಲಾರದ ಜ್ಞಾನ, ವಿದ್ಯಾವಂತರು ಈ ದೇಶದ ಸಂಪತ್ತು. ಡಿಆರ್ ವಿಜಯಸಾರಥಿ. ವಿಜಯನಗರದ ವಾಸವಿ ಸಮೂಹ ವಿದ್ಯಾಸಂಸ್ಥೆಯು Vasavi Jnanpith first grade college ಸಭಾಂಗಣದಲ್ಲಿ ವಿದ್ಯಾರ್ಥಿ ಪದವಿ ದಿನ ಗ್ರಾಜುಯೇಷನ್ ಡೇ ವಿತರಣಾ ಸಮಾರಂಭ ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ವಾಸವಿ ಸಮೂಹ ಶಿಕ್ಷಣ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಡಿಆರ್ ವಿಜಯಸಾರಥಿ ಅವರು ಬೆಂಗಳೂರು ವಿಶ್ವವಿದ್ಯಾಲಯದ ವಾಣಿಜ್ಯ ಮತ್ತು ನಿರ್ವಹಣಾ ವಿಭಾಗದ ಪ್ರೊಫೆಸರ್ ಆರ್ ಸರ್ವಮಂಗಳ, ಪ್ರಾಂಶುಪಾಲರಾದ ಶ್ರೀಮತಿ ಪದ್ಮಾ, ಡಾಕ್ಟರ್ ರಂಗಸ್ವಾಮಿ, ರಚನಾ ಸೌಭಾಗ್ಯರವರು ಉದ್ಘಾಟನೆ ನೆರವೇರಿಸಿದರು. ಪದವಿ ಶಿಕ್ಷಣದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಾರ್ಯದರ್ಶಿ ಡಿಆರ್ ವಿಜಯಸಾರಥಿ ಅವರು ಮಾತನಾಡಿ, ಯುವ ಸಮೂಹ ಈ ದೇಶದ ದೊಡ್ಡ ಸಂಪತ್ತು, ವಿದ್ಯೆ ಯಾರೂ ಕದಿಯಲಾರದ ಜ್ಞಾನ, ದುಡ್ಡು ದೊಡ್ಡಪ್ಪ ಎಂದರೆ ವಿದ್ಯೆ ಅವರಪ್ಪ ಎಂಬ ಗಾದೆ ಮಾತಿನಂತೆ ವಿದ್ಯಾವಂತರಾದರೆ ಸಮಾಜದಲ್ಲಿ ಗೌರವ ಗೌರವ ಅಧಿಕಾರ ಗಳಿಸಬಹುದು. ಅವಿದ್ಯಾವಂತರಾದರೆ ಸಮಾಜವು ಅಗೌರವದಿಂದ ನೋಡುತ್ತದೆ. ಎಲ್ಲರೂ ಶಿಕ್ಷಣ ಕಲಿತರೆ ಸಮಾಜದಲ್ಲಿ ಬದಲಾವಣೆ ಹಾಗೂ ದೇಶ ಅಭಿವೃದ್ಧಿ ಸಾಧ್ಯ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಬಿಬಿಎ, ಬಿಸಿಎಂ ಮತ್ತು ಬಿಕಾಂ ಪದವಿ ಪಡೆಯುತ್ತಿರುವ ನೂರಾರು ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ನೀಡಲಾಗುತ್ತಿದೆ. ಪ್ರತಿಭೆ ಕಡಿಮೆ ಇರುವ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ತಜ್ಞರಿಂದ ತರಬೇತಿ ನೀಡಿ ಪ್ರತಿಭಾವಂತರಾಗಿ ಮಾಡುವಲ್ಲಿ ನಮ್ಮ ಸಂಸ್ಥೆ ಮುಂದೆ ಇದೆ. ಪ್ರೊಫೆಸರ್ ಆರ್ ಸರ್ವಮಂಗಳರವರು ಮಾತನಾಡಿ, ತಂದೆ ತಾಯಿ ಮಕ್ಕಳ ವಿದ್ಯಾಭ್ಯಾಸದ ಜವಾಬ್ದಾರಿ ತೆಗೆದುಕೊಂಡಿರುತ್ತಾರೆ. ಆದ್ದರಿಂದ ವಿದ್ಯಾರ್ಥಿಗಳು ಹಾರಾಡುವ ಹಕ್ಕಿಗಳಂತೆ ಇರುತ್ತಾರೆ. ಪದವಿ ಓದುವಾಗ ಜೀವನದ ಜವಾಬ್ದಾರಿ ಅರಿಯಬೇಕು. ಅಂಕಗಳು ಎಲ್ಲದರ ಮಾನದಂಡವಲ್ಲ. ಜೀವನದಲ್ಲಿ ಯಶಸ್ವಿಯಾಗುವುದು ಮುಖ್ಯ. ಜೀವನದಲ್ಲಿ ಗುರಿ ಇರಬೇಕು, ಆಗ ಮಾತ್ರ ಸಾಧನೆ ಮಾಡಲು ಸಾಧ್ಯ. ಜೀವನದಲ್ಲಿ ಸಂಕಷ್ಟಗಳು ಸಹಜ, ಎದುರಿಸುವ ಧೈರ್ಯ ಮಾಡಬೇಕು. ಶ್ರಮ ಹಾಕಿದರೆ ಮಾತ್ರ ಸಾಧನೆ ಮಾಡಲು ಸಾಧ್ಯ. ಯುವ ಸಮೂಹದವರು ಮಾನಸಿಕ ಒತ್ತಡಕ್ಕೆ ಒಳಗಾಗಬೇಡಿ. ಆತ್ಮಹತ್ಯೆಯೇ ಮಾರ್ಗವಲ್ಲ. ಯೋಚನೆ ಆಲೋಚನೆ ಮಾಡಿ ಯಾವ ಉತ್ತಮ ಮಾರ್ಗದಲ್ಲಿ ಸಾಗಿದರೆ ಯಶಸ್ಸು ಸಿಗುತ್ತದೆ ಎಂದು ಅರಿಯಬೇಕು ಎಂದು ಹೇಳಿದರು.
ವಿದ್ಯಾರ್ಥಿಗಳಿಗೆ ಮೂರ್ ಮೂರು ಕಂಪನಿ ನೀವು ಸೆಲೆಕ್ಟ್ ಮಾಡ್ಕೊಳಕ್ ಅವಕಾಶ ಅವಕಾಶನು ಈ ಸಂಸ್ಥೆ ಮಾಡ್ಕೊಡ್ತಾ ಇದೆ. ಇದು ಒಂದೇ ಅಲ್ದಿರ ಏನಪ್ಪಾ ಇಲ್ಲಿರೋ ವಿದ್ಯಾರ್ಥಿಗಳು ಮಾತ್ರ ಉದ್ಯೋಗ ಅವಕಾಶ ಕೊಡ್ತಾರೆ ಅನ್ನೋದಲ್ಲ, ಇಡೀ ಸುತ್ತಮುತ್ತ ಎಲ್ಲಾ ಕಾಲೇಜುಗಳ ವಿದ್ಯಾರ್ಥಿಗಳನ್ನ ಗ್ರೂಪ್ ಮಾಡಿ ಇಲ್ಲಿ ಎಲ್ಲಾ ವಿದ್ಯಾರ್ಥಿಗಳಿಗೂ ನಾವು ಉದ್ಯೋಗ ಅವಕಾಶವನ್ನು ಕೊಡುವಂತ ಅವಕಾಶನ ಈ ಸಂಸ್ಥೆ ಮಾಡ್ಕೊಡ್ತಾ ಇದೆ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಒಂದು ಕಿವಿ ಮಾತು ಹೇಳಕ್ ಇಷ್ಟಪಡ್ತೀನಿ. ಫಸ್ಟ್ ನಾನು, ಆಮೇಲೆ ನಮ್ಮದು. ನಾನು ಸರಿಯಾಗಿದ್ರೆ ಯಾವ ದೇಶದ ಬಗ್ಗೆನೂ ನಾವು ಯೋಚನೆ ಮಾಡೋ ನೆಸೆಸಿಟಿ ಇರಲ್ಲ. ಆಮೇಲೆ ನಾವು ಅನ್ನಿ. ಫಸ್ಟ್ ನಾನು ವಿದ್ಯಾರ್ಥಿಯಾಗಿ ಇಲ್ಲಿ ಬಂದಿದ್ಮೇಲೆ ನನ್ನ ಕರ್ತವ್ಯ ಏನು?
ಒಂದು ಸಂತೋಷದ ವಿಚಾರ ಅಂದ್ರೆ, ನಮ್ಮ ವಿದ್ಯಾರ್ಥಿಗಳಲ್ಲಿ ಬಿ ಸಿ ಎ ಆಗಲಿ, ಬಿ ಬಿ ಎ ಆಗಲಿ, ಡಿಪ್ಲೊಮೊ ಇದರಲ್ಲಿ ಡಿಪ್ಲೊಮೊ ಆಗಲಿ, ಪಿ ಯು ಸಿ ಆಗಲಿ, ನಾವು ಏನನ್ನ ಎಕ್ಸ್ಪೆಕ್ಟ್ ಮಾಡ್ತೀವೋ ಅದಕ್ಕಿಂತ ಪ್ರತಿ ವರ್ಷ ಹೆಚ್ಚಿಗೆ ರಿಸಲ್ಟ್ ಬರುತ್ತೆ. ರಿಸಲ್ಟ್ ಹೊರಗಡೆ ಹೋಗ್ತಾ ಇದೆ. ವಿದ್ಯಾರ್ಥಿಗಳು ಎಷ್ಟೋ ಜನ ಬೇರೆ ಕಡೆ ಕೆಲಸ ಮಾಡಿ ಇವತ್ತು ನಮ್ಮ ಸಂಸ್ಥೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಂಸ್ಥೆಗಳು ಪ್ರತಿಷ್ಠಿತ ಕಂಪನಿಗಳಿಂದ ಬಂದು ನಿಮ್ಮನೆ ಬಾಗಿಲಿಗೆ ಬಂದು ನಿಮಗೆ ಉದ್ಯೋಗ ಕೊಟ್ಟುವಂತ ಅವಕಾಶಗಳನ್ನ ನಾವು ಯಾವುದೇ ವಂತಿಕೆ ಇಲ್ದಿರ ನಿಮಗೆ ಉದ್ಯೋಗ ಉದ್ಯೋಗ ಸಿಗಬೇಕು ಅನ್ನೋ ಒಂದು ಧ್ಯೇಯ, ಅದು ನಮ್ಮ ಒಂದು ಸಂಸ್ಥೆಯ ಸಮಾಜದ ಕಾಳಜಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಎಷ್ಟೋ ಜನ ತಂದೆ ತಾಯಿಗಳು ಅಡ್ಮಿಷನ್ ಟೈಮಲ್ಲಿ ನಾವು ಯೋಚನೆ ಮಾಡ್ತೀವಿ, ಸರ್ ನಮ್ಮ ಕೈಯಲ್ಲಿ ಒಂದೇ ಸರಿ ಫೀಸ್ ಕಟ್ಟಕ್ಕಾಗಲ್ಲ. ಖಂಡಿತ ಇಡೀ ವರ್ಷ ನಿಮ್ಮ ಹತ್ರ ಫೀಸ್ ಕಲೆಕ್ಟ್ ಮಾಡಿ ನಾವು ನಿಮ್ಮನ್ನ ವಿದ್ಯಾವಂತರಾಗಿ ಹಾಗೆ ಉದ್ಯೋಗ ಅವಕಾಶಗಳು ಕೊಟ್ಟು ಉದ್ಯೋಗ ಸಮಾಜದಲ್ಲಿ ಯಾರ ಮುಂದೇನು ವಾಸವಿ ಜ್ಞಾನಪೀಠದಿಂದ ಬಂದ ವಿದ್ಯಾರ್ಥಿಗಳು ಯಾರ ಮುಂದೇನು ಕೈ ಚಾಚ್ಕೂಡ್ದು, ಇನ್ಕ್ಲೂಡಿಂಗ್ ಅಪ್ಪ ಅಮ್ಮನ ಮುಂದೆ ಕೂಡ ನಿಮ್ದು ಡಿಗ್ರಿ ಆಗಿದ ತಕ್ಷಣ ಒಂದು ಉದ್ಯೋಗ ಕೈಯಲ್ಲಿ ಇಟ್ಕೊಂಡು ಹೊರಗಡೆ ಹೋಗ್ತಾ ಇದ್ದೀರಾ.